ಇಲ್ಲಿ ಮೂರು ರಸ್ತೆ ಸೇರ್ತವೆ. ಒಂದು ವೆಂಕಟೇಶ್ವರ ಆಂಜನೇಯ ದೇವಸ್ಥಾನ ರಸ್ತೆ, ಈಗೇನು ಮಾಡ್ತಾ ಇದ್ದೀವಿ ಇದೊಂದು ರಸ್ತೆ, ನವರಂಗಿಂದ ಸೋಪ್ ಫ್ಯಾಕ್ಟ್ರಿವರೆಗೂ ಸೇರ್ತಕ್ಕಂಥ ಈ ಮೂರು ರಸ್ತೆ ವೈಟ್ ಟಾಪಿಂಗ್ ಕೆಲಸ. ಈ ರಸ್ತೆ ಆದಮೇಲೆ ಮಹಾಲಕ್ಷ್ಮಿ ಲೇಔಟ್ನ ಆಂಜನೇಯ ದೇವಸ್ಥಾನ, ವೆಂಕಟೇಶ್ವರ ದೇವಸ್ಥಾನ ರಸ್ತೆನ ಪ್ರಾರಂಭ ಮಾಡ್ತೀವಿ.
ಸರ್, ಎಷ್ಟು ಕಿಲೋಮೀಟರ್ ರಸ್ತೆ ಆಗ್ತದೆ ನಿಮ್ಮ ಕ್ಷೇತ್ರದಲ್ಲಿ ವೈಟ್ ಟಾಪಿಂಗ್?
ಒಂದು 2 ಕಿಲೋಮೀಟರ್ ಅಷ್ಟೇ ಆಗುತ್ತೆ.
ಈಗ ಕಾಮಗಾರಿ
ತಡ ಆಗ್ತಾ ಇದೆ ಸರ್.
ಈಗಾಗಿದೆ, ಬಟ್ ಕೆಲವು ಕಡೆ ತಡ ಆಗುತ್ತೆ. ಇಲ್ಲಿ ಮಾಡ್ತಾ ಇದ್ದಾರೆ, ಕಾಂಟ್ರಾಕ್ಟರ್ನು ಮಾಡ್ತಾ ಇದ್ದಾರೆ. 26 ಒಳಗಡೆ ಒಂದು ಸ್ಟ್ರೆಚಸ್ಸು ಶಿವರಾತ್ರಿ ಹಬ್ಬದೊಳಗಡೆ ಈ ಬಸ್ ರೂಟ್ನ ಬಿಟ್ಕೊಡೋದಕ್ಕೆ ಅಂತ ಅಂದ್ಬಿಟ್ಟು ಈಗಾಗಲೇ ಹೇಳಿದ್ವಿ. 25ನೇ ತಾರೀಕು ಸಂಜೆ ಬಿಡಬೇಕು ಅಂತಕ್ಕಂಥದ್ದು. ಆ ಭಾಗದ್ದು ಇನ್ನೊಂದು 15 ದಿನ ಹಿಡಿಯುತ್ತೆ ಕೆಲಸ. ಇನ್ನೊಂದು ಕಾಂಕ್ರೀಟ್ ಆಗಿದೆ, ಫುಟ್ಪಾತ್ ಆಗಬೇಕು. ಫುಟ್ಪಾತ್ನ ಈ ಭಾಗದಲ್ಲಿ ನಾಳೆ ಲೈಟಿಂಗು ಮತ್ತು ಫುಟ್ಪಾತ್ನ ನಾಳೆಯಿಂದ ಪ್ರಾರಂಭ ಮಾಡಿ 25ಕ್ಕೆ ಸಂಜೆ ಈ ಭಾಗಕ್ಕೆ ಬರ್ತಕ್ಕಂಥದ್ದು ಅಂತ ತೀರ್ಮಾನ ಮಾಡಿದ್ವಿ.
ಸರ್, ಇದು ರಾಜ್ಕುಮಾರ್ ರೋಡ್ ಏನಾದರೂ ಆಗುತ್ತಾ?
ಅದೇ ರಾಜ್ಕುಮಾರ್ ರೋಡು ನವರಂಗದಿಂದ ಸೋಪ್ ಫ್ಯಾಕ್ಟ್ರಿವರೆಗೂ ಆಗುತ್ತೆ.
ತುಂಬ
ಆ ರೋಡ್ ಮುಗಿದಾದ್ಮೇಲೆ ಇದಕ್ಕೆ ಬರ್ತಾರೆ.
ಅದು ತುಂಬ ಮೇನ್ ರೋಡ್.